ನಾನು ಕೇಳ್ಬಿಟ್ಟಿದ್ದೆ ಅವ್ರ ವಿಚಾರದಲ್ಲಿ, ಅವ್ರೊಂದು ರಜೆ ತಗೋಬೇಕು ಅಂದ್ರೆ ಆ ರಜೆ ಚೀಟಿಗಳನ್ನ ಬರೆದು ಅಪ್ಲೈ ಮಾಡಿ ಈ ಥರ ರಜೆ ತಗೊಳ್ತಾರೆ, ಆ ರೀತಿಯಾಗಿ ನಡ್ಕೊಂಡು ಹೋಗ್ತಾ ಇದೆ ಪ್ರಜಾಕೀಯದಲ್ಲಿ ಅಂತ ಹೇಳಿ. ಸೊ ಇಷ್ಟೆಲ್ಲ ಮಾರಲ್ ಆಗಿದ್ರು ಕೂಡ ಎಲ್ಲೊಂದ್ ಕಡೆ ತುಂಬಾ ಸ್ಲೋ ಆಗಿ ನೀವು ಹೋಗ್ತಾ ಇದೆ ಪಕ್ಷ ಅಂತ ನಿಮ್ಗೆ ಫೀಲ್ ಆಗ್ತಾ ಇದ್ದಾನೆ ಏನಾದ್ರೂ?
ಇಲ್ಲ, ಸ್ಲೋ ಫಾಸ್ಟ್ ಅಲ್ಲ. ಆ್ಯಕ್ಚುಲಿ ನಾನು ಹೇಳಿದ್ದದು ವಿಚಾರಗಳು ಸ್ಲೋ ಆಗಿಯೇ ಕೆಳಗಿಳಿಬೇಕು. ಅದು ಯಾರೋ ಒಂದು ಮೊನ್ನೆ ಅದು ಯಶ್ ಮಾತಾಡ್ಬೇಕಾದ್ರೆ ಯಾವುದೋ ಒಂದು ಮರದ ಎಕ್ಸಾಂಪಲ್ ಕೊಟ್ಟರು ಗೊತ್ತಾ? ಒಂದು ಯಾವುದೋ ಒಂದು ಗಿಡ ಹಾಕಿದ್ರೆ ಅದು ಒಂದು 20 ವರ್ಷ ಎದೇಳೋದೇ ಇಲ್ಲಂತೆ, ಅಷ್ಟೇ ಇರುತ್ತಂತೆ.
ಹೌದು.
ಆಮೇಲೆ ಒಂದೇ ರೀತಿ 3 ತಿಂಗಳಲ್ಲಿ ಎಷ್ಟೋ ಅಡಿ ಬೆಳೀತದಂತೆ. ಅಂದರೆ ಅದರ ಅರ್ಥ ಕೆಳಗಡೆ ಬೆಳೀತಾ ಇದೆ ಅದು ಅಂತ. ಕೆಳಗಡೆ ಬೇರೆ ಅಷ್ಟು ಬೆಳೆದು ನಾನು ಇಷ್ಟು ಉದ್ದ ನಿಲ್ಲ ಕರೆಕ್ಟ್ ಆಗಿದ್ದೀನಿ ಅಂದಾಗ ಅದು ಮೇಲೆ ಎದ್ದೇಳುತ್ತೆ. So that is truth. So ಹಂಗೆ ಆಗ್ಬೇಕು ಯಾವುದೇ ಆದರೂ ಕೂಡ.
ನಿಜ.
ಅದು ನಾನು ಹೇಳ್ತಿರೋ ವಿಚಾರನೂ ಅದೇ. ನೀವು ವಿಚಾರವಂತರಾಗಿ ಅದಕ್ಕೆ ಸಪೋರ್ಟ್ ಮಾಡಿ ನೀವು ನಿಂತ್ಕೊಬೇಕಾದ್ರೆ ವಾಚ್ ಡಾಗ್ಸ್ ಆಗಿ ಜನಗಳು ನಿಂತ್ಕೊಬೇಕು.
ಹ್ಮ್ ಹ್ಮ್
ನೀನು ನಿಂತ್ಕೊಳ್ಳೆ, ನೀನು ಕೆಲಸ ಮಾಡು, ನಾವೆಲ್ಲ ನಿಂಗೆ ಪ್ರಪೋಸ್ ಮಾಡ್ತೀವಿ, ನಮ್ದೊಂದು ಪಾರ್ಟಿ ಇದೆ, ಇದು ಉಪೇಂದ್ರನ ಪಾರ್ಟಿ ಅಲ್ಲ, ನಮ್ದೊಂದು ಪಾರ್ಟಿ ಇದೆ, ಅಲ್ಲಿ ಹೋಗು, ನಾನು ಹೇಳ್ತೀನಿ, ನಾವೆಲ್ಲ ಸೇರ್ಕೊಂಡು ಹೇಳ್ತೀವಿ.
ಹ್ಮ್
ಒಂದು ಸಣ್ಣದಾಗಿ ಪ್ರಜಾ ಏನೋ ಒಂದು ಇದು ಗ್ರಾಮ ಪಂಚಾಯತಿ ಲೆವೆಲ್ ಯೋಚನೆ ಮಾಡಿ ಒಂದಷ್ಟು ಜನ ಹುಡುಗರು ಸೇರ್ಕೊಂಡೆ, ನಾವು ನಮ್ಮ ಏರಿಯಾ ನಾವು ಚೆನ್ನಾಗಿ ಮಾಡ್ಕೊಳ್ಳೋಣ, ಗೌರ್ಮೆಂಟಿಗೆ ದುಡ್ಡು ಕೋಟ್ಯಾಂತರ ರೂಪಾಯಿ ದುಡ್ಡು ಬರ್ತಿದೆ ಗ್ರಾಮ ಪಂಚಾಯತಿಗೆ, ಓಕೆ ನೀನು ನಿಂತ್ಕೋ, ಬೇಕಾದ್ರೆ ನಾಳೆ ನಿಂಗೆ ಸಂಬಳ ಜಾಸ್ತಿ ಮಾಡಬೇಕು ಅಂತ ನಾವು ಪ್ರಪೋಸ್ ಮಾಡೋಣ, ಇಲ್ಲ ನಾವೆಲ್ಲ ಸೇರಿ ಸಂಬಳ ಕೊಡ್ತೀವಿ ಬೇಕಾ ನಿನಗೆ, ಇನ್ನು ಸ್ವಲ್ಪ ಎಕ್ಸ್ಟ್ರಾ ಮಾಡು, ಎಲ್ಲ ತಂದು ನಾವು ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ ಆ ಒಂದು ಬಂದ್ಬಿಡುತ್ತೆ ಅನ್ಕೊಳ್ಳಿ.
ಹೌದು.
ಆ್ಯಕ್ಚುಲಿ ಅದ್ಭುತ ಆಗ್ಬಿಡುತ್ತೆ.
ಓಕೆ, ಅಂದ್ರೆ ಕಾನ್ಸೆಪ್ಟ್ಗಳು ನಿಧಾನಕ್ಕೆ ಅರ್ಥ ಆಗ್ತಾ ಇದೆ ಜನರಿಗೆ, ಅದು ಈಗ ಬೇರಾಗಿ ಕ್ರಿಯೇಟ್ ಆಗ್ತಿದೆ ಅಂತ ಹೇಳ್ತೀರಾ ನೀವು.
ಆಗ್ತಾ ಇದೆ, ಖಂಡಿತ ಆಗ್ತಾ ಇದೆ. ಅದು ಆಮೇಲೆ ಮರವಾಗಿ ಬೆಳೀತದೆ.
ಓಕೆ, <laughs> ಸೊ ನಾವು ವೇಟ್ ಮಾಡ್ತಾ ಇದ್ದೀವಿ ಪ್ರಜಾಕೀಯ, ನಾಟ್ ರಾಜಕೀಯ, ಪ್ರಜಾಕೀಯದಲ್ಲಿ ಉಪ್ಪಿ ಸರ್ ಯಾವ ರೀತಿಯಾಗಿ ಕಾಣಿಸ್ಕೊಳ್ತಾರೆ ಅಂತ.
ಬಟ್ ವೆಯ್ಟ್ ಮಾಡ್ತಿದ್ದೀರಾ, ಬಟ್ ಈ ಸತಿ ಓಟ್ ಯಾರಿಗೆ ಹಾಕಿರಿ ಅಂದ್ರೆ ಯೋಚನೆ ಮಾಡ್ತೀರಾ,
<laughs> ಸೊ ಒಂದ್ ಕಡೆ ನಂಗೆಲ್ಲೋ ಅನ್ಸುತ್ತೆ sir, no no no, not like that.
ಸರ್ ನನ್ನ ಒಂದು ಓಟಿಂದ ಏನಾಗುತ್ತೆ ಅಂತ ಅಲ್ವಾ?
ಒಂದು ಓಟಿಂದ ಒಬ್ರು ಸೋತಂತವ್ರು ಇದ್ದಾರೆ, ಗೆದ್ದಂತವ್ರು ಇದ್ದಾರೆ, ಆ ರೀತಿಯಾಗಿ ಚೇಂಜಸ್ ಆಗಿದೆ, ಅದು ಒಪ್ಕೋತೀನಿ.
ಅದೇ ಅದೇ.
ನನ್ಗೆಲ್ಲೋ ಅನ್ಸಿದ್ದು, ನಾನ್ ನೋಡ್ದಂಗೆ ನೀವ್ ಹೇಳ್ದಂಗೆ ಎಲ್ಲೋ ಪ್ರಜಾಕೀಯದ ಅಭ್ಯರ್ಥಿಗಳು ಯಾರು ಇರ್ತಾರೆ, ಪ್ರಚಾರ ಕಡಿಮೆ ಸಿಗ್ತಾರೆ, ಅಂದ್ರೆ ಯಾರು ಇದ್ದಾರೆ ಅನ್ನೋದು ಗೊತ್ತಾಗಲ್ಲ ಒಂದೊಂದ್ಸರಿ ಜನಕ್ಕೆ ಅನ್ನೋದು.
ಅಲ್ಲ, ಈಗ ಗೊತ್ತಾಗಬೇಕಾ ನಿಮ್ಗೆ? ನಾನು ಹೇಳಿದ್ ಯಾರು ಬೇಕು ಅಂತ ಗೊತ್ತಾಗಬೇಕಾ? ನಾನು ದೊಡ್ಡ ಸ್ಟಾರ್ನ ಯಾರ ತಂದು ನಿಲ್ಲಿಸ್ಬೇಕು ಅಲ್ಲಲ್ಲ, ಈಗ ಆಗ್ತಿರೋದು ಅದೇ ಅಲ್ವಾ?
ಅಲ್ಲಲ್ಲ, ಹಾಗಲ್ಲ, ಅಂದ್ರೆ ನಮ್ಮ ಭಾಗಕ್ಕೆ ಈಗ ಫಾರ್ ಎಕ್ಸಾಂಪಲ್ ಸ್ಟಾರ್ ಅನ್ನೋದೆಲ್ಲ ಬಿಟ್ಬಿಡೋಣ.
ಓಕೆ, ನಿಮ್ಮ ಭಾಗಕ್ಕೆ. ಹ್ಮ್
ಫಾರ್ ಎಕ್ಸಾಂಪಲ್ ಈಗ ನಾನು ಅನ್ಕೊಳ್ಳೋಣ, ಒಬ್ಬ ಮೀರಾ ಇಲ್ಲಿ ಈ ಒಂದು ಕ್ಷೇತ್ರಕ್ಕೆ ನಿಂತ್ಕೊಂಡಿದ್ದಾರೆ ಅಂತ ಜನರಿಗೆ ಗೊತ್ತಾಗ್ಬೇಕು ಅಟ್ಲೀಸ್ಟ್ ಯಾರು ನಿಂತ್ಕೊಂಡಿದಾರಪ್ಪ ಇಲ್ಲಿ ಅಂತ.
ಹ್ಮ್ ಹಾಂ,
ಆ ರೀತಿ ಪ್ರಚಾರ ಎಲ್ಲೂ ಆಗ್ತಾ ಇಲ್ವಾ ಅಂತ.
ಅಲ್ಲ, ನಾನು ಅದೇ ಹೇಳಿದ್ದು. ಮತ್ತೆ ನಾನು ಆ ಪ್ರಚಾರ ಮಾಡ್ಬೇಕಾದ್ರೆ ಮೀರಾ ನಿಂತಿರೋಂಥ ಪ್ರಚಾರ ಮಾಡೋಕ್ಕೆ ನಂಗೆ ಕೋಟಿ ರೂಪಾಯಿ ಬೇಕು. <laughs> ಕೊನೆಗೆ ನನ್ಗೇನಂತಂದ್ರೆ ಆಲ್ರೆಡಿ ಫೇಮಸ್ ಇರೋ ತಂದು ನಿಲ್ಸ್ಬಿಟ್ರೆ ಇನ್ನೂ ಬೇಗ ಪ್ರಚಾರ ಆಗುತ್ತಲ್ಲ.
<laughs> ಅಂದ್ರೆ ಕ್ಯಾಂಡಿಡೇಟ್ ನ ಇಂಟ್ರೊಡ್ಯೂಸ್ ಮಾಡ್ತಾ ಇಲ್ಲ ಅಂದ್ರೆ ಇವಾಗ ನೋಡ್ತಾ ಇರ್ತೀವಿ ಬಿಜೆಪಿಯಿಂದ ಒಂದು ಪಟ್ಟಿ ರಿಲೀಸ್ ಆಗುತ್ತೆ, ಎಲ್ಲೆಲ್ಲಿ ಯಾವ ಅಭ್ಯರ್ಥಿ ಅಂತ ಹೇಳಿ. ಸೊ ಅಲ್ಲಿ ಸ್ವಲ್ಪ ಪ್ರಚಾರಗಳ ಅಂದ್ರೆ ದೊಡ್ಡ ಮಟ್ಟದ ಪ್ರಚಾರ ಆಗುತ್ತೆ. ನೀವ್ ಹೇಳ್ದಂಗೆ ಕೋಟಿಗಟ್ಟಲೆ ದುಡ್ಡು ಹಾಕ್ಬೇಕು ಅಂತ.
ಅಲ್ಲ ನೋಡಿ, ನಾನು ಹೇಳಿದ್ದು ಅದೇ. ಆ್ಯಕ್ಚುಲಿ ಎಲ್ಲ ಪಕ್ಷಗಳಿಗೂ, ಎಲ್ಲ ಪತ್ರಿಕೋದ್ಯಮ ಇರ್ಬೋದು, TV ಮಾಧ್ಯಮಗಳಿರ್ಬೋದು, ಎಲೆಕ್ಷನ್ ಕಮಿಷನ್ ಒಂದು ಸಣ್ಣದು ಕೊಡ್ಬೇಕು ಆ್ಯಕ್ಚುಲಿ.
ಹ್ಮ್ ಹ್ಮ್
ಈಗ ನಾವು ಈ ಜನಗಳ ಪಕ್ಷ, ನಾವು ದುಡ್ಡು ಇಲ್ಲಿ ಇನ್ವೆಸ್ಟ್ ಮಾಡಲ್ಲ ಅನ್ಕೊಳ್ಳಿ, ಇವ್ರು ನಿಂತಿಯಾರ ಅನ್ನೋದೊಂದು ಎಲ್ಲೋ ಒಂದು ಕಡೆ ಬರೀಬೋದು, ದೊಡ್ಡ ವಿಷಯ ಅಲ್ಲ ಅಲ್ವಾ?
ಹ್ಮ್ ಹ್ಮ್
ಪ್ರಜಾಕೀಯ ಒಂದು 4 ಜನ ನಿಂತಿದ್ದಾರೆ ಅಷ್ಟೇ, ನೀವೇನು ಬೇರೆ ಬರೆಯೋದು ಬೇಕಾಗಿಲ್ಲ, ಬರೀಬಹುದು.
ಹ್ಮ್
ಅದು ಎಗೈನ್ ಮತ್ತೆ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು ಆ್ಯಕ್ಚುಲಿ.
ಓಕೆ.
ಏನಕ್ಕೆ ಬರಿಬೇಕು ನಾವು ಅಂದರೆ ಅದಕ್ಕೆ ಅರ್ಥ ಇಲ್ಲ.
<laughs>